ಮಾತಾಡಂಗೆ ಪರ್ಮಿಷನ್ ತಗೋತಾ ಇದ್ದೀನಿ, ಸಭಿಕರೇ ಸುಮ್ನೆ ಇರಿ. ಫಸ್ಟ್ ಆಫ್ ಆಲ್ ನಾವಿಲ್ಲಿ ಬಂದಿರೋದು ಏನು ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಿರ್ಬೇಕು. ಫಸ್ಟ್ ಆಫ್ ಆಲ್ ನಾವಿಲ್ಲಿ ಬಂದಿರೋದು, ಕೆಲವರು ಅನೌನ್ಸ್ ಮಾಡಿದ್ರು, ಏನಂತ ಹೇಳಿದ್ರು ಅಂದ್ರೆ ಅಕ್ವೈರ್ ಮಾಡೋದ್ರ ಬಗ್ಗೆನೂ ನಿಮ್ಗೆ ಸಹಮತ ಇದ್ರು ಬನ್ನಿ ಅಥವಾ ವಿರೋಧ ಇದ್ರು ಬನ್ನಿ, ಒಪ್ಕೊಂಡ್ರು ಬನ್ನಿ, ಒಪ್ಕೊಳ್ದೆ ಇದ್ರು ಬನ್ನಿ, ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಅಂತ ಹೇಳಿದ್ರು. ಇವರು ಇವಾಗ ಹಿಂದೆ ಮಾತಾಡಿದ್ರಲ್ಲ, ಅವರು ಅವ್ರ ಅವ್ರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನೀವು ಅವ್ರಿಗೆ ಅವರ ಮಾತಿಗೆ ನೀವು ಅವ್ರಿಗೆ ಸಮ್ಮತಿ ಸೂಚಿಸ್ಬೇಕು. ಅವ್ರು ಯಾವುದೇ ಸಭಿಕರಾದ್ರೆ ಅವರು ಮಾತಾಡ್ಬೇಕಾದ್ರೆ ಏನೇ ಮಾತಾಡ್ಲಿ, ಅವ್ರ ಅವ್ರಿಗೆ ಮಾತಾಡೋ ಸ್ವಾತಂತ್ರ್ಯ ಎಲ್ರಿಗೂ ಇದೆ. ಭಾರತದಲ್ಲಿ ಸ್ವಾತಂತ್ರ್ಯದ ಹಕ್ಕು, ನಮ್ಗೆ ಒಂದು ಸಂವಿಧಾನಾತ್ಮಕ ಹಕ್ಕುಗಳಿದೆಯಲ್ವಾ, ಅದ್ರಲ್ಲಿ ಮಾತಾಡೋ ಸ್ವಾತಂತ್ರ್ಯ ಎಲ್ರಿಗೂ ಇದೆ. ಅವರ ಅಭಿಪ್ರಾಯ ಅವ್ರು ಹೇಳಿದ್ರು, ಅದಕ್ಕೆ ನಾವು ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಹೋರಾಟ ಏನಿದೆಯೋ ಅದ್ರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕು. ಈಗ ನಮ್ಗೆ ರೆಡ್ ಝೋನ್ ಬಗ್ಗೆ ಮಾತಾಡಿದ್ರು, ರೆಡ್ ಝೋನ್ ಬಗ್ಗೆ ಮಾತಾಡಿದ್ರು. ರೆಡ್ ಝೋನ್ ಹದಿನೆಂಟು ವರ್ಷದಿಂದ ಇತ್ತು, ಇಪ್ಪತ್ತು ವರ್ಷದಿಂದ ಇತ್ತು, ಅದೆಷ್ಟೋ ವರ್ಷದಿಂದ ಮಾಡಿದ್ದಾರೆ. ಅವ್ರು ಆ ಸರ್ಕಾರ ಮಾಡಿದ್ರು, ಈ ಸರ್ಕಾರ ಮಾಡಿದ್ರು, ಅದ್ರ ಅವಶ್ಯಕತೆ ಇಲ್ಲ. ಈಗ ರೆಡ್ ಝೋನ್ ಇತ್ತು, ನಮ್ ಭೂಮಿ ನಮ್ಮ ಹತ್ರನೇ ಇತ್ತು, ಅಭಿವೃದ್ಧಿ ಆಯ್ತಾ ಬಿಡ್ತಾ ಬೇಡ. ಈಗ ನಮಗ್ ಬಂದಿರೋದು ನಮ್ಮ ಅಸ್ತಿತ್ವದ ಬಗ್ಗೆ ನಮ್ ಪ್ರಶ್ನೆ ಎತ್ತಿರೋದು. ಈಗ ಈಗ ನಾವು ನಮ್ಮ ಒಂದ್ ಎಕರೆ ಇತ್ತು, ಎರಡ್ ಎಕರೆ ಇತ್ತು, ಕೆಲವ್ರು ಹೇಳಿದ್ರು ಈಗ ಅರ್ಧ ಎಕರೆ ಇದೆ, ಬರೋ ವರ್ಷ ಇರಲ್ಲ ಅಂತ. ಅದನ್ನ ಇವ್ರು ಜಡ್ಜ್ ಮಾಡಕ್ ಆಗಲ್ಲ. ಯಾಕಂದ್ರೆ ನಾವು ಮಾಡ್ಕೋತೀವೋ ಮಾರ್ಕೋತೀವೋ ಅದು ಬೇರೆ ಪ್ರಶ್ನೆ. ನಮ್ದೇನು ಅಂದ್ರೆ ಇಲ್ಲಿ ನನಗೆ ಗೊತ್ತಿರೋ ನಾಲೆಡ್ಜ್ ಪ್ರಕಾರ ಏನು ಅಂದ್ರೆ, ಯಾರೇ ಆಗ್ಲಿ ಅವರ ಪಿತ್ರಾರ್ಜಿತ ಆಸ್ತಿನ ಮಾರೋ ಹಾಗಿಲ್ಲ, ಅದನ್ನ ಅನುಭವಿಸ್ಬೇಕಷ್ಟೇ. ಅದನ್ನ ಬರೋತಕ್ಕಂತ ಅದು ನಾವೇನು ಅದನ್ನ ಉತ್ಪನ್ನ ತಗೋತೀವೋ ಅದನ್ನ ಮಾತ್ರ ಯೂಸ್ ಮಾಡ್ಕೋಬೇಕು. ಮುಂದಿನ ನಮ್ಮ ಪೀಳಿಗೆಗೆ ಅದನ್ನ ದಾನವಾಗಿ ಕೊಡ್ಬೇಕು ನಾವು. ಅದನ್ನ ಇಲ್ಲಿ ಯಾರು ಮಾಡ್ತಾ ಇಲ್ಲ. ಇವಾಗ ರಿಜಿಸ್ಟರ್ ಆಫೀಸಲ್ಲಿ ಹೋಗ್ತೀವಿ ನಾವು, ಅಲ್ಲಿ ರಿಜಿಸ್ಟರ್ ನಾವು ಮಾರ್ಬೇಕಾದ್ರೆ ಏನ್ ಮಾಡ್ತೀವಿ ಅಂದ್ರೆ, ಆ ನಮ್ಗೆ ತುಂಬಾ ಕಷ್ಟ ಇತ್ತು, ನನ್ ಸಂಸಾರ ಸಾಕಕ್ ಆಗ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ನಾನು ನಾನು ಮಾರಾಟಕ್ಕೆ ಹೋಗಿದ್ದೀನಿ ಅಂತ ರಿಜಿಸ್ಟರ್ ಅಲ್ಲಿ ಪೇಪರ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಅದು ಜೀವನ ನಡ್ಸಕ್ ಕಷ್ಟ ಆದ್ರೆ ಮಾತ್ರ ಮಾರೋ ಅಧಿಕಾರ ಇರೋದು. ಅದ್ ಬಿಟ್ಬಿಟ್ಟು ನಾನು ಕಾರ್ ತಗೋತಾ ಇದ್ದೀನಿ, ಮನೆ ತಗೋತಾ ಇದ್ದೀನಿ, ಇನ್ನೊಂದ್ ಮಾಡ್ತಾ ಇದ್ದೀನಿ ಅಂತ ಇಲ್ಲ. ಈಗ ಮಾನ್ಯ ಪ್ರದೀಪ್ ಅವರು ಮಾತಾಡಿದ್ರು, ಸುಮ್ನೆ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದ್ ಬದಲು ಏನ್ ಮುಂದಕ್ ಮಾರಾಟ. ಈಗ ಮಗು ಹುಟ್ಟಿದ ತಕ್ಷಣ ಮಗು ನಡ್ಕೊಂಡು ಹೊಂಟೋಗಲ್ಲ, ಇದು ಮೊದಲನೇ ಹೆಜ್ಜೆ. ಇದಕ್ಕೆ ಸುಮ್ನೆ ಆದ್ರೆ ಅನುಕೂಲ ಮಾಡ್ಕೊಡಿ, ಇಲ್ಲ ಅಂದ್ರೆ ತೊಂದ್ರೆ ಮಾಡ್ಬೇಡಿ. ದಯವಿಟ್ಟು ಯಾರು ತೊಂದ್ರೆ ಮಾಡ್ಬೇಡಿ. ಎರಡೆರಡು ಎರಡು ವಿಧ ಇರ್ತಾರೆ ಜನರಲ್ಲಿ. ಒಬ್ರು ಹೋಗ್ತಾ ಇರೋರ್ನ ನೋಡಿದ್ರು ನಗ್ತಾರೆ, ಕೂತಿರೋರ್ ನೋಡಿದ್ರು ನಗ್ತಾರೆ, ಇನ್ನೊಂದ್ ಮಾಡ್ತಾ ಇದ್ರು ನಗ್ತಾರೆ. ನೀವ್ ಯಾಕೆ ಜನಗಳಿಗೆ ಇವಾಗ ಇಲ್ಲಿ ಬಂದಿರೋರು ನೈಂಟಿ ಪರ್ಸೆಂಟ್ ಜನ ಅಕ್ಕ ಬೇಡ ಅಂತಾನೆ ಹೇಳಕ್ ಬಂದಿರೋದು. ಅವ್ರಿಗೆ ಯಾಕೆ ನೀವು ಡೈವರ್ಟ್ ಮಾಡ್ತಾ ಇದ್ರ? ರೆಡ್ ಝೋನು, ಆ ಝೋನ್, ಈ ಝೋನ್ ಅಂತ ಯಾಕೆ ಹೇಳ್ತೀರಾ? ಈಗ ರೆಡ್ ಝೋನ್ ಇತ್ತು, ನಮ್ ಭೂಮಿ ನಮ್ಮ ಹತ್ರ ಇತ್ತು, ಅದು ಅಭಿವೃದ್ಧಿ ಆಗುತ್ತಾ ಬಿಡ್ತಾ ಸೆಕೆಂಡ್ರಿ. ಅದು ನಮ್ ನಮ್ ಭೂಮಿ ನಮ್ಮ ಹತ್ರ ಇತ್ತು, ನಮ್ಮ ಮಕ್ಳನ್ನ ನಾವು ನೋಡ್ಕೊತಾ ಇದೀವಿ. ಈಗ ಏನ್ ನಾವೇನ್ ಸಾಲ ಮಾಡ್ಕೊಂಡಿದೀವಾ?
ನಮ್ಮ ಮಕ್ಳನ್ನ ಓದಿಸೋ ಅಷ್ಟು ಕೆಪಾಸಿಟಿ ನಮ್ಗಿದೆ. ನಮ್ ನಮ್ಮ ನಾವ್ ಮಾಡಕ್ ಆಗಿಲ್ಲ ಅಂದ್ರೆ ನಮ್ಮ ಮಕ್ಳಿಗೆ ನಮ್ಗೆ ಅದನ್ನ ಜಮೀನಾರು ಕೊಟ್ಟು ಉಡುಗೊರೆ ಕೊಟ್ಟು ಅಷ್ಟು ಸಮ ಜಮೀನನ್ನ ಸಂಪಾದನೆ ಮಾಡಕ್ ಸಾಧ್ಯನೇ ಇಲ್ಲ. ದಯಮಾಡಿ ಅಕ್ವೈರ್ ಬೇಡ ಅನ್ನೋರು ಕುತ್ಕೊಳ್ಳಿ, ಅಕ್ವೈರ್ ಬೇಕು ಅನ್ನೋರು ಹೋಗಿ. ದಯವಿಟ್ಟು ಜನಗಳಿಗೆ ಸುಮ್ಮನೆ ರಾಂಗ್ ರಾಂಗ್ ಸಂದೇಶನೆಲ್ಲ ಕೊಡಬೇಡಿ, ಜನಗಳ ಮೈಂಡ್ನ ಕನ್ವರ್ಟ್ ಮಾಡಬೇಡಿ. ನಮ್ಗೆ ರೆಡ್ ಝೋನ್ ಇತ್ತು, ಆ ಝೋನ್ ಇತ್ತು, ಈ ಝೋನ್ ಇತ್ತು, ಆ ವರ್ಷದಿಂದ ಏನ್ ಮಾಡ್ತಾ ಇದ್ವಿ, ಈ ವರ್ಷದಿಂದ ಏನ್ ಮಾಡ್ತಾ ಇದ್ವಿ, ಅದ ಅವಶ್ಯಕತೆ ಇಲ್ಲ. ಈಗ ನಾವೇನಕ್ಕೆ ಬಂದಿದೀವಿ, ನಮ್ಗೆ ಬೇಡ ಅಕ್ವೈರ್ ಅನ್ನೋದು ಹೇಳಕ್ ಬಂದಿದೀವಿ ಅಷ್ಟೇ. ಅದನ್ನ ಮಾಡ್ಕೊಡಿ ಅಷ್ಟೇ. Thank you.